ಮಿಲನದ ವೇಳೆ ವೇಳೆ ಪುರುಷರು ಜಾಸ್ತಿ ಏನ್ ನೋಡ್ತಾರೆ ಗೊತ್ತೇ? ಮಹಿಳೆಯರೇ ತಿಳಿದುಕೊಳ್ಳಿ. ಹಾಸಿಗೆಯಲ್ಲಿ ಪುರುಷರನ್ನು ಆಕರ್ಷಿಸುವ ಸಣ್ಣಪುಟ್ಟ ವಿಚಾರಗಳ ಬಗ್ಗೆ ಮಹಿಳೆಯರು ತಿಳಿದಿರಬೇಕು. ಲೈಂಗಿಕ ಸಮಯದಲ್ಲಿ ಗಂಡಸರು ತಮ್ಮ ಸಂಗಾತಿಯ ಚಲನವಲನದ ಬಗ್ಗೆ ಹೆಚ್ಚು ಗಮನ ಕೊಡುತ್ತಾರೆ. ಹಾಸಿಗೆ ಮೇಲೆ ತಮ್ಮ ಸಂಗಾತಿ ನಡೆದುಕೊಳ್ಳುವ ರೀತಿಯನ್ನು ಪುರುಷರು ವಿಶೇಷವಾಗಿ ಇಷ್ಟಪಡುತ್ತಾರೆ. ಕಣ್ಣಿನ ನೋಟವಿರಲಿ, ಒಳುಡುಪಿನ ಆಕರ್ಷಣೆ ಇರಲಿ, ಹಾಸಿಗೆಯಲ್ಲಿ ಪುರುಷರನ್ನು ಆಕರ್ಷಿಸುವ ಸಣ್ಣಪುಟ್ಟ ವಿಚಾರಗಳ ಬಗ್ಗೆ ಮಹಿಳೆಯರು ತಿಳಿದಿರಬೇಕು. ಅದರಲ್ಲಿಯೂ ಪುರುಷರು ಮಿಲನದ ವೇಳೆ ಹೆಚ್ಚಾಗಿ ಗಮನಿಸುವ ಈ ನಾಲ್ಕು ವಿಚಾರಗಳ ಬಗ್ಗೆ ಮುಖ್ಯವಾಗಿ ತಿಳಿದಿರಬೇಕು. ಬನ್ನಿ, ಅವು ಯಾವುವು ಅಂತ ತಿಳಿಯೋಣ. ಪ್ರತಿಯೊಬ್ಬ ಪುರುಷ ಮತ್ತು ಮಹಿಳೆಗೆ ದೈಹಿಕ ಸಂಪರ್ಕವು ಖುಷಿ ನೀಡುವುದರ ಜೊತೆಗೆ ತೃಪ್ತಿದಾಯಕ ಭಾವನೆ ನೀಡುತ್ತದೆ. ಅದರಲ್ಲಿಯೂ ಹಾಸಿಗೆ ಮೇಲೆ ತಮ್ಮ ಸಂಗಾತಿ ನಡೆದುಕೊಳ್ಳುವ ರೀತಿಯನ್ನು ಪುರುಷರು ಇಷ್ಟಪಡುತ್ತಾರೆ. ಕೆಂಪು ತುಟಿ, ಬೆಣ್ಣೆಯಂತಹ ಮೈ, ಸೊಂಟ, ಒಳು ಉಡುಪು, ಕಚ್ಚುವುದು ಹೀಗೆ ನಾನಾ ರೀತಿಯ ಸಣ್ಣಪುಟ್ಟ ವಿಚಾರಗಳ ಬಗ್ಗೆ ಪುರುಷರು ಯೋಚಿಸುತ್ತಾರೆ. ಸ್ತ್ರೀ ದೇಹ ಚಲನೆ, ಮಿಲನದ ವೇಳೆ ಸಂಗಾತಿ ದೇಹವು ಹೇಗಿರುತ್ತೆ ಎಂಬುದನ್ನು ಪುರುಷರು ಗಮನಿಸುತ್ತಾರೆ. ಏಕೆಂದರೆ ಈ ಸಮಯದಲ್ಲಿ ಪುರುಷರು ತಮ್ಮ ಸಂಗಾತಿಗೆ ಸಾಧ್ಯವಾದಷ್ಟು ಹತ್ತಿರವಾಗಲು ಬಯಸುತ್ತಾರೆ. ಮಿಲನದ ವೇಳೆ ತುಂಬಾ ನೋವಾದರೆ ಮತ್ತು ಸರಿಯಾಗಿ ಇಷ್ಟವಿಲ್ಲದಿದ್ದರೆ ಮಹಿಳೆಯರು ಅವನನ್ನು ದೂಡುತ್ತಾರೆ. ಆಗ ಇದನ್ನು ಮುಂದುವರಿಸಿದರೆ ಅವಳಿಗೆ ಇಷ್ಟವಾಗುವುದಿಲ್ಲ. ಇದನ್ನು ಮೊದಲೇ ಪುರುಷರು ಅರಿತುಕೊಳ್ಳುತ್ತಾರೆ. ಕಣ್ಣುಗಳು, ದೈಹಿಕ ಸಂಪರ್ಕದ ವೇಳೆ ಪುರುಷರು ತಮ್ಮ ಸಂಗಾತಿಯ ಕಣ್ಣುಗಳನ್ನು ನೋಡಲು ಇಷ್ಟಪಡುತ್ತಾರೆ. ಏಕೆಂದರೆ ಈ ಸಮಯದಲ್ಲಿ ಆಕೆ ತನ್ನ ದೇಹವನ್ನು ಇಷ್ಟಪಡುತ್ತಿದ್ದಾಳಾ ಅಥವಾ ಅವಳು ನನ್ನನ್ನು ಪ್ರೀತಿಸುತ್ತಿದ್ದಾಳಾ ಎಂಬ ಎಲ್ಲ ಆಲೋಚನೆಗಳನ್ನು ಮನಸ್ಸಿನಲ್ಲಿ ಓಡುತ್ತಿರುತ್ತದೆ. ಈ ಎಲ್ಲಾ ಪ್ರಶ್ನೆಗಳಿಗೆ ಆಕೆಯ ಕಣ್ಣುಗಳನ್ನು ನೋಡುತ್ತಾ ಮತ್ತು ಮಹಿಳೆಯರ ಬಾಡಿ ಲ್ಯಾಂಗ್ವೇಜ್ ಮೂಲಕ ಅರ್ಥಮಾಡಿಕೊಳ್ಳಲು ಪ್ರಯತ್ನಿಸುತ್ತಾರೆ. ಸಂಗಾತಿಯ ಧ್ವನಿ, ಪುರುಷರು ಹೆಚ್ಚಾಗಿ ಗಮನಿಸುವ ಮತ್ತೊಂದು ವಿಚಾರವೆಂದರೆ ತಮ್ಮ ಸಂಗಾತಿಯ ಧ್ವನಿ. ಸಾಮಾನ್ಯಕ್ಕಿಂತ ಹೆಚ್ಚಾಗಿ ಶಬ್ದ ಮಾಡಿದರೆ ಅವಳು ತುಂಬಾ ಉತ್ಸುಕರಾಗಿದ್ದಾರೆಂದು ಅರ್ಥಮಾಡಿಕೊಳ್ಳುತ್ತಾರೆ. ಸಂಗಾತಿ ಉಸಿರಾಡಲು ಕಷ್ಟಪಡುತ್ತಿದ್ದರೆ ಆಕೆ ಸುಸ್ತಾಗಿರಬಹುದು ಎಂದು ತಿಳಿಯುತ್ತಾರೆ. ಒಳ ಉಡುಪು, ಸಂಭೋಗದ ವೇಳೆ ಗಮನಿಸುವ ಮತ್ತೊಂದು ವಿಚಾರವೆಂದರೆ ತಮ್ಮ ಸಂಗಾತಿ ಯಾವ ರೀತಿಯ ಒಳುಡುಪು ಧರಿಸುತ್ತಾರೆ ಎಂಬುವುದು. ಆಕೆ ಹಳೆಯ ಒಳುಡುಪುಗಳನ್ನು ಧರಿಸಿದ್ದರೆ ಆಕೆಗೆ ಇಂಟ್ರೆಸ್ಟ್ ಇಲ್ಲ ಎಂದರ್ಥ. ಆದರೆ ಎಲ್ಲಾ ಪುರುಷರು ಈ ರೀತಿ ಆಲೋಚಿಸುವುದಿಲ್ಲ. ಕೆಲವು ಮಹಿಳೆಯರು ತಮ್ಮ ಸಂಗಾತಿಯನ್ನು ಮೆಚ್ಚಿಸಲು ಪ್ರಚೋದಕ ಒಳುಡುಪುಗಳನ್ನು ಧರಿಸುತ್ತಾರೆ. ಒಬ್ಬೊಬ್ಬರ ಮನಸ್ಸಿನಲ್ಲಿ ಒಂದೊಂದು ಆಲೋಚನೆಗಳು ಇದ್ದೇ ಇರುತ್ತೆ. ಇದೇ ರೀತಿಯ ಇನ್ನೊಂದು ವಿಡಿಯೋಸ್ದೊಂದಿಗೆ ಮತ್ತೆ ಸಿಗುತ್ತೇನೆ ಸ್ನೇಹಿತರೆ.